ಸ್ನೇಹಿತರೆ, ಇವತ್ತು ಮೈಸೂರಿನಲ್ಲಿ ನಡೆದಂತಹ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷಗಳ ಒಂದು ಪಾದಯಾತ್ರೆಯ ಸಮಾರೋಪ ಸಮಾರಂಭ ಇಡೀ ರಾಜ್ಯದ ಗಮನ ಸೆಳೆದಿದೆ ಅಂದರೆ ತಪ್ಪಾಗೋದಿಲ್ಲ. ನಿನ್ನೆ ಇದೇ ಒಂದು ವೇದಿಕೆಯಲ್ಲಿ ಕಾಂಗ್ರೆಸ್ನ ನಾಯಕರು ಜನಾಂದೋಲನ ಸಮಾವೇಶವನ್ನು ನಡೆಸಿ ಮೈತ್ರಿ ಪಕ್ಷಗಳ ನಾಯಕರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ರು. ಕಾಂಗ್ರೆಸ್ ನಾಯಕರು ನಡೆಸಿದ್ದಂತಹ ವಾಗ್ದಾಳಿಗೆ ಸರಿಯಾದ ತಿರುಗೇಟನ್ನ ಇವತ್ತು ಮೈತ್ರಿ ಪಕ್ಷಗಳ ನಾಯಕರು ಕೊಟ್ಟರು ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ nikilkumarswamy, hdkumarswamy ಅವರು, byvijayendra ಅವರು, ಯಡಿಯೂರಪ್ಪನವರು, prahaladjoshi ಅವರಂತೂ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನೇರವಾದ ವಾಗ್ದಾಳಿಯನ್ನ ಮಾಡೋದ್ರ ಮೂಲಕ ಇದೀಗ ಕಾಂಗ್ರೆಸ್ ನಾಯಕರನ್ನ ಪೇಚಿಗೆ ಸಿಲುಕಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ನಿನ್ನೆಯ ಸಮಾವೇಶದ ಕುರಿತು ರಾಜ್ಯದ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ರು, ಮೈಸೂರಿನಲ್ಲಿ ಆಗಸ್ಟ್ ಒಂಬತ್ತರಂದು ನಡೀತಕ್ಕಂಥ ಸಮಾವೇಶದಲ್ಲಿ ನಾವು ರಾಜ್ಯದ ಮೈತ್ರಿ ನಾಯಕರ ವಿರುದ್ಧ ಇರ್ತಕ್ಕಂಥ ಪ್ರಮುಖ ಹಗರಣಗಳ ಒಂದು ದಾಖಲೆಗಳನ್ನ ಬಿಡುಗಡೆ ಮಾಡ್ತೀವಿ, ಆ ಮೂಲಕ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರನ್ನ ಇಕ್ಕಟ್ಟಿಗೆ ಸಿಲುಕಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ನಿನ್ನೆಯ ಸಮಾವೇಶದಲ್ಲಿ ಕಾಂಗ್ರೆಸ್ ನಾಯಕರು ಒಂದೇ ಒಂದು ದಾಖಲೆಯನ್ನ ಮೈತ್ರಿ ನಾಯಕರ ವಿರುದ್ಧ ಬಿಡುಗಡೆ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದು, ಕೇವಲ ರಾಜ್ಯದ ಜನರಿಗೆ ಬಟ್ಟೆ ಹಾವನ್ನ ತೋರಿಸಿ ಎದುರಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರು ಅಂತಕ್ಕಂಥ ಮಾತುಗಳು ಇದೀಗ ರಾಜ್ಯದ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಇನ್ನೊಂದ್ ಕಡೆ ಇವತ್ತು ಬಿಜೆಪಿ ಹಾಗೂ ಜೆಡಿಎಸ್ನ ಏನು ಬೆಂಗಳೂರಿಂದ ಮೈಸೂರವರೆಗೆ ಪಾದಯಾತ್ರೆಯನ್ನ ಕೈಗೊಂಡಿದ್ವು ಎರಡೂ ಪಕ್ಷಗಳು ಸೇರಿ, ಆ ಒಂದು ಪಾದಯಾತ್ರೆಯ ಸಮಾರೋಪ ಸಮಾರಂಭ ಇವತ್ತು ಇಡೀ ರಾಜ್ಯದ ಜನರ ಗಮನ ಸೆಳೀತು. ಕಾಂಗ್ರೆಸ್ನ ನಾಯಕರ ವಿರುದ್ಧ ಮೈತ್ರಿ ಪಕ್ಷದ ನಾಯಕರು ಯಾವ ರೀತಿಯ ವಾಗ್ದಾಳಿಯನ್ನು ನಡೆಸಿದ್ರು ಅಂದ್ರೆ ನಿಜಕ್ಕೂ ಕೂಡ ಕಾಂಗ್ರೆಸ್ ನಾಯಕರಿಗೆ ಒಂದು ರೀತಿಯ ದಿಗಿಲು ಉಂಟಾಗಿದೆ ಅಂತಕ್ಕಂಥ ಒಂದು ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. hdkumarswamy ಅವರಂತೂ dkshivakumar ಅವರ ವಿರುದ್ಧ ನೇರ ಆರೋಪಗಳನ್ನ ಮಾಡಿದ್ರು. ಅದರಲ್ಲೂ ಕೂಡ ಇವತ್ತು ಒಂದು ಬಹುದೊಡ್ಡ ಬಾಂಬನ್ನ ಸಿಡಿಸಿದ್ರು. ಆ ಕಾಫಿ ಡೇಯ ಮಾಲೀಕ ಸಿದ್ಧಾರ್ಥ ಅವರ ಒಂದು ಸಾವಿಗೆ ಕಾರಣ ಯಾರು ಅನ್ನೋ ಪ್ರಶ್ನೆಯನ್ನ ಮಾಡೋದ್ರ ಮೂಲಕ ಇದೀಗ ಒಂದು ಹೊಸ ರೀತಿಯ ತಲೆನೋವನ್ನ ಡಿ ಕೆ ಶಿವಕುಮಾರ್ಗೆ ತಂದಿಡ್ತಕ್ಕಂಥ ಪ್ರಯತ್ನಕ್ಕೆ hdkumarswamy ಅವರು ಕೈ ಹಾಕಿದರು. ಇನ್ನು byvijayendra ಅವರಂತೂ ತಮ್ಮ ಭಾಷಣದಲ್ಲಿ ರಾಜ್ಯದ ಕಾಂಗ್ರೆಸ್ ನಾಯಕರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದು, ಯಡಿಯೂರಪ್ಪನವರನ್ನ ರಾಜಕೀಯ ನಿವೃತ್ತಿ ತೆಗೆದುಕೊಳ್ಬೇಕು ಅಂತಕ್ಕಂಥ ಒಂದು ಮಾತನ್ನ ಏನು ಸಿದ್ದರಾಮಯ್ಯನವರು ಹೇಳಿದ್ರು. ಈ ಮಾತಿಗೆ ಸರಿಯಾದ ತಿರುಗೇಟನ್ನ ಕೊಡೋದ್ರ ಮೂಲಕ ಯಡಿಯೂರಪ್ಪನವರು ನಲವತ್ತು ವರ್ಷಗಳ ಕಾಲ ರಾಜ್ಯದಲ್ಲಿ ಜನಪರವಾದ ಒಂದು ಹೋರಾಟಗಳನ್ನ ಮಾಡೋದ್ರ ಮೂಲಕ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಅವರ ಕೊನೆ ಉಸಿರು ಇರೋವರೆಗೂ ಕೂಡ ರಾಜಕಾರಣದಲ್ಲಿ ಮುಂದುವರಿತಾರೆ ಅಂತಕ್ಕಂಥ ಒಂದು ಮಾತನ್ನ ಹೇಳೋದ್ರ ಮೂಲಕ ಸಿದ್ದರಾಮಯ್ಯನವರಿಗೆ ಸರಿಯಾದ ಒಂದು ತಿರುಗೇಟನ್ನ ಕೊಟ್ಟರು ಅಂತಾನೆ ಹೇಳ್ಬೋದು.
ಇನ್ನ ಇಷ್ಟೆಲ್ಲ ಒಂದು ನಾಯಕರ ಭಾಷಣದ ನಡುವೆ ಅತ್ಯಂತ ಹೈಲೈಟ್ ಆಗಿದಂತಹ ಭಾಷಣ ಅಂದರೆ ಅದು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ, ಬಿಜೆಪಿಯ ವರಿಷ್ಠ ಎಂದೇ ಗುರುತಿಸಿಕೊಂಡಿರ್ತಕ್ಕಂಥ ಯಡಿಯೂರಪ್ಪನವರ ಭಾಷಣ. ಇವತ್ತು ಯಡಿಯೂರಪ್ಪನವರು ಎಂಬತ್ತೆರಡನೇ ವಯಸ್ಸಿನಲ್ಲೂ ಕೂಡ ಇವತ್ತು ಅವರು ವೇದಿಕೆಯಲ್ಲಿ ಆಡಿದಂಥ ಮಾತುಗಳು ನಿಜಕ್ಕೂ ಕೂಡ ಕಾಂಗ್ರೆಸ್ ನಾಯಕರಿಗೆ ಒಂದು ರೀತಿಯ ದಿಗ್ಲನ್ನು ಉಂಟು ಮಾಡಿದಾವೆ ಅಂತಕ್ಕಂಥದ್ದು ಈ ಎಲ್ಲರೂ ಮಾತಾಡ್ತಿರ್ತಕ್ಕಂಥ ಮಾತು. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಕೂಡ ಯಡಿಯೂರಪ್ಪನವರು ಇವತ್ತು ಮೈಸೂರಿನಲ್ಲಿ ಏನೆಲ್ಲ ಮಾತಾಡಿದರು, ಕಾಂಗ್ರೆಸ್ ನಾಯಕರಿಗೆ ಯಾವ ರೀತಿಯ ಸವಾಲನ್ನು ಹಾಕಿದ್ರು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸ್ನೇಹಿತರೆ, ರಾಜ್ಯದ ಅತ್ಯಂತ ಧೀಮಂತ ನಾಯಕ ಎಂಬತ್ತೆರಡು ವರ್ಷ ವಯಸ್ಸಿನ ಯಡಿಯೂರಪ್ಪನವರು ಇವತ್ತು ಯಾವ ಒಬ್ಬ ಯುವಕನಿಗೂ ಕಮ್ಮಿ ಇಲ್ಲದೆ ಇರೋ ರೀತಿಯಲ್ಲಿ ಒಂದು ಭಾಷಣವನ್ನು ಮೈಸೂರಲ್ಲಿ ಮಾಡಿದ್ದು ಒಂದು ಕೇಂದ್ರದ ಎಲ್ಲರ ಒಂದು ಕಣ್ಣಿಗೆ ಗುರಿಯಾಯಿತು ಅಂತಾನೆ ಹೇಳ್ಬೋದು. ಇಂಥ ಇಳಿ ವಯಸ್ಸ ವಯಸ್ಸಿನಲ್ಲಿಯೂ ಕೂಡ ಯಡಿಯೂರಪ್ಪನವರು ರಾಜ್ಯದ ಕಾಂಗ್ರೆಸ್ ನಾಯಕರಿಗೆ ಹಾಕಿದ್ದಂಥ ಸವಾಲು ನಿಜಕ್ಕೂ ಕೂಡ ಅಚ್ಚರಿಯನ್ನು ಉಂಟು ಮಾಡಿದರೆ ತಪ್ಪಾಗೋದಿಲ್ಲ. ಯಡಿಯೂರಪ್ಪನವರು ತಮ್ಮ ಭಾಷಣದುದ್ದಕ್ಕೂ ಕಾಂಗ್ರೆಸ್ನ ನಾಯಕರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದಂತಹ ಯಡಿಯೂರಪ್ಪನವರು dkshivakumar ಅವರು ಏನು ನಿನ್ನೆ ಅಶೋಕ್ ಅವರ ವಿರುದ್ಧ, byvijayendra ಅವರ ವಿರುದ್ಧ ಏಕವಾಚನದಲ್ಲಿ ವಾಗ್ದಾಳಿಯನ್ನು ನಡೆಸಿದರು, ಅದರ ವಿರುದ್ಧ ಒಂದು ಸೂಕ್ತ ತಿರುಗೇಟನ್ನು ಕೊಟ್ಟರು. ರಾಜ್ಯದ ಒಂದು ಪಕ್ಷದ ಅಧ್ಯಕ್ಷನಿಗೆ ನೀನು ಬೇ ಮರ್ಯಾದೆಯನ್ನು ಕೊಟ್ಟು ಮಾತಾಡೋದನ್ನ ಕಲ್ತಿಲ್ಲ ಅಂದ್ರೆ, ವಿರೋಧ ವಿಧಾನಸಭೆ ವಿರೋಧ ಪಕ್ಷದ ನಾಯಕನಿಗೆ ನೀನು ಮಾತಾ ಒಂದು ಮರ್ಯಾದೆಯನ್ನು ಕೊಡೋದಿಲ್ಲ ಅಂದ್ರೆ ನಿನಗೂ ಕೂಡ ಏಕವಚನದಲ್ಲಿ ಮಾತಾಡಬೇಕಾಗುತ್ತೆ. ಸಾಕಷ್ಟು ಹಗರಣಗಳು ಮುಖ್ಯಮಂತ್ರಿಗಳ ವಿರುದ್ಧ ಕೇಳಿ ಬಂದಿದ್ದಾವೆ. ನಿಮಗೆ ಮಾನ ಮರ್ಯಾದೆ ಇದ್ರೆ ತಕ್ಷಣಕ್ಕೆ ರಾಜೀನಾಮೆಯನ್ನು ಕೊಟ್ಟು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಸ್ಥಾನದಿಂದ ಕೆಳಗಿಳಿಬೇಕು ಅಂತಕ್ಕಂಥ ಮಾತನ್ನ ಯಡಿಯೂರಪ್ಪನವರು ಹೇಳಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಹದಿನೈದರಿಂದ ಹದಿನಾರು ತಿಂಗಳ ಅವಧಿ ಕಳೆದಿದ್ರು ಕೂಡ ಒಂದೇ ಒಂದು ಅಭಿವೃದ್ಧಿ ಕಾರ್ಯವನ್ನು ನೀವು ರಾಜ್ಯದಲ್ಲಿ ಮಾಡಿಲ್ಲ. ಸಂಪೂರ್ಣವಾಗಿ ಅಭಿವೃದ್ಧಿ ಕುಂಠಿತವಾಗಿದೆ. ನೀವು ಯಾವುದೋ ಒಂದು ಗ್ಯಾರಂಟಿಗಳಿಗೆ ಹಣವನ್ನು ಕೊಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸವನ್ನು ಮಾಡದೆ ರಾಜ್ಯದ ಜನರ ಆಕ್ರೋಶಕ್ಕೆ ನೀವು ಕಾರಣರಾಗಿದ್ದೀರಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಬಿಜೆಪಿ ಜೆ ಡಿ ಎಸ್ ನಿಮ್ಮ ವಿರುದ್ಧ ನಿರಂತರವಾದ ಹೋರಾಟನ ಮಾಡುತ್ತೆ. ನೀವು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯೋದಷ್ಟೇ ಅಲ್ಲ, ಈ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ಅಂತಕ್ಕಂಥದ್ದು ನಮ್ಮ ಮುಖ್ಯ ಉದ್ದೇಶ ಅನ್ನೋ ಮಾತನ್ನ ಹೇಳಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರಿಗೆ ಒಂದು ಬಹಿರಂಗ ಸವಾಲನ್ನು ಕೂಡ ಯಡಿಯೂರಪ್ಪನವರು ಹಾಕೋದ್ರ ಮೂಲಕ ಇದೀಗ ಯಡಿಯೂರಪ್ಪನವರ ಸವಾಲನ್ನ ಮುಖ್ಯಮಂತ್ರಿಗಳು ಹಾಗೂ ಕಾಂಗ್ರೆಸ್ನವರು ಸ್ವೀಕರಿಸ್ತಾರ ಅಂತಕ್ಕಂಥ ಒಂದು ಚರ್ಚೆಗಳು ಕೂಡ ನಡೀತಾ ಇದ್ದಾವೆ.
ನನಗೆ ಎಂಬತ್ತೆರಡು ವರ್ಷ ವಯಸ್ಸಾಗಿದೆ, ಆದರೂ ಕೂಡ ನನ್ನ ಕೈಕಾಲುಗಳು ಗಟ್ಟಿಯಾಗಿದ್ದಾವೆ, ಭಗವಂತ ನನಗೆ ಸಾಕಷ್ಟು ಆರೋಗ್ಯವನ್ನು ಕೊಟ್ಟಿದ್ದಾನೆ. ನಿಮ್ಮ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ತೊಲಗಿಸೋವರೆಗೂ ಕೂಡ ನಾನು ಮನೆಯನ್ನು ಸೇರೋದಿಲ್ಲ ಅಂತಕ್ಕಂಥ ಒಂದು ನೇರ ಸವಾಲನ್ನ ಕಾಂಗ್ರೆಸ್ ನಾಯಕರಿಗೆ ಹಾಕಿದ್ರು. ಅದಷ್ಟೇ ಅಲ್ಲದೆ ನಿಮಗೆ ತಾಕತ್ತಿದ್ರೆ ತಕ್ಷಣಕ್ಕೆ ವಿಧಾನಸಭೆಯನ್ನು ವಿಸರ್ಜಿಸಿ ಚುನಾವಣೆಗೆ ಹೋಗೋಣ ಬನ್ನಿ, ಆ ಸಂದರ್ಭದಲ್ಲಿ ನೀವು ಗೆದ್ದು ತೋರಿಸಿ, ಅವಾಗ ನಾನು ನಿಮ್ಮನ್ನು ಒಪ್ಕೊಂತೀನಿ. ನೀವು ಚುನಾವಣೆಗೆ ವಿಧಾನಸಭೆಯನ್ನು ವಿಚಾರಿಸಿ ವಿಸರ್ಜಿಸಿ ಚುನಾವಣೆಗೆ ಬಂದಿದ್ದೆ ಆದರೆ ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ನೇತೃತ್ವದಲ್ಲಿ ನೂರ ಮೂವತ್ತರಿಂದ ನೂರ ನಲವತ್ತು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಇದು ನನ್ನ ಬಹಿರಂಗ ಸವಾಲು, ನನ್ನ ಸವಾಲನ್ನು ನೀವು ಧೈರ್ಯವಿದ್ದರೆ ಸ್ವೀಕರಿಸಿ ಅಂತಕ್ಕಂಥ ಒಂದು ಮಾತನ್ನು ಹೇಳೋದ್ರ ಮೂಲಕ ಇದೀಗ ಕಾಂಗ್ರೆಸ್ ನಾಯಕರಿಗೆ ಬಹುದೊಡ್ಡ ತಲೆನೋವನ್ನು ತಂದಿಟ್ಟಿದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ನ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದಂತಹ ಯಡಿಯೂರಪ್ಪನವರು ಗ್ಯಾರಂಟಿಗಳ ಹೆಸರಿನಲ್ಲಿ ನೀವು ಅನಿವಾರ್ಯ ಕಾರಣಕ್ಕೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೀರಾ, ಈಗಾಗಲೇ ಹದಿನೈದು ತಿಂಗಳ ಅವಧಿ ನಿಮ್ಮದು ಸರ್ಕಾರ ಮುಗಿಸಿದ್ರು ಕೂಡ ರಾಜ್ಯದಲ್ಲಿ ಒಂದೇ ಒಂದು ಜನಪರವಾದ ಕೆಲಸವನ್ನ ನೀವು ಮಾಡ್ತಾ ಇಲ್ಲ, ಈಗಾಗಲೇ ಜನಮನ್ನಣೆಯನ್ನ ನೀವು ಕಳ್ಕೊಂಡಿದ್ದೀರಾ, ನಿಮಗೆ ತಾಕತ್ತಿದ್ರೆ ಚುನಾವಣಾ ವಿಧಾನಸಭೆಯನ್ನು ವಿಸರ್ಜಿಸಿ ಅಂತಕ್ಕಂಥ ಬಹಿರಂಗ ಸವಾಲನ್ನು ಹಾಕೋದ್ರ ಮೂಲಕ ಇದೀಗ ಕಾಂಗ್ರೆಸ್ ನಾಯಕರಿಗೆ ಬಹುದೊಡ್ಡ ಮುಜುಗರವನ್ನ ತಂದಿಟ್ಟಿದ್ದಾರೆ. ಇನ್ನು ಇಡೀ ಒಂದು ಈ ಪಾದಯಾತ್ರೆಯ ಸಮಾರೋಪ ಸಮಾರಂಭ ಕಾಂಗ್ರೆಸ್ ನಾಯಕರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸೋದಕ್ಕೆ ಸೀಮಿತವಾಯಿತು. ಬಿಜೆಪಿ ಹಾಗೂ ಜೆಡಿಎಸ್ನ ನಾಯಕರು ತೀರಾ ವೈಯಕ್ತಿಕ ಮಟ್ಟಕ್ಕೆ ಇಳಿದು ಕಾಂಗ್ರೆಸ್ನ ನಾಯಕರ ವಿರುದ್ಧ ಒಂದು ವಾಗ್ದಾಳಿಯನ್ನು ನಡೆಸಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಅದಷ್ಟೇ ಅಲ್ಲ ಸ್ನೇಹಿತರೆ, ಯಡಿಯೂರಪ್ಪನವರು ಒಂದು ಮಾತು ಹೇಳಿದ್ರು, ಇಡೀ ದೇಶದ ಇತಿಹಾಸದಲ್ಲಿ ಸರ್ಕಾರಿ ಜಮೀನಿನಲ್ಲಿ ಹದಿನಾರು ಸೈಟ್ಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಅನ್ನೋರಿದ್ರೆ ಅದು ಸಿದ್ದರಾಮಯ್ಯನವರು ಅಂತಕ್ಕಂಥ ಮಾತನ್ನ ಹೇಳೋದ್ರ ಮೂಲಕ ಸಿದ್ದರಾಮಯ್ಯನವರು ಕಡುಭ್ರಷ್ಟ ಅನ್ನೋ ಒಂದು ವಿಷಯವನ್ನ ರಾಜ್ಯದ ಜನರ ಮುಂದಿಟ್ರು. ಅದಕ್ಕೂ ಮುಂಚೆ ಮಾತಾಡಿದಂಥ prahaladjoshi ಅವರು ನಿನ್ನೆ ಯಡಿಯೂರಪ್ಪ ಯಾರು ಸಿದ್ದರಾಮಯ್ಯನವರು ಒಂದು ಮಾತನ್ನು ಹೇಳಿದ್ರು, ನನ್ನ ರಾಜಕಾರಣದ ಜೀವನದುದ್ದಕ್ಕೂ ಒಂದೇ ಒಂದು ಕಪ್ಪು ಚುಕ್ಕೆ ನನಗೆ ಬಿದ್ದಿಲ್ಲ ಅಂತಕ್ಕಂಥ ಮಾತು. ಈ ಒಂದು ಕಪ್ಪು ಚುಕ್ಕಿಯ ಮಾತಿಗೆ prahaladjoshi ಅವರು ಸೂಕ್ತ ತಿರುಗೇಟನ್ನ ಕೊಟ್ಟಿದ್ರು. ನಿಮ್ಮ ನಿಮಗೆ ಕೇವಲ ಒಂದು ಕಪ್ಪು ಚುಕ್ಕೆ ಬಿಟ್ಟು ಬಿದ್ದಿಲ್ಲ, ನಿಮ್ಮ ಮೈ ತುಂಬ ಕಪ್ಪು ಚುಕ್ಕೆನೇ ಇದ್ದಾವೆ ಅಂತಕ್ಕಂಥ ಮಾತನ್ನ ಹೇಳೋದ್ರ ಮೂಲಕ ಸಿದ್ದರಾಮಯ್ಯನವರಿಗೆ ಒಂದು ರೀತಿಯ ಮುಜುಗರವನ್ನು ಉಂಟು ಮಾಡಿದ್ರು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಯಡಿಯೂರಪ್ಪನವರು ಹಾಕಿರ್ತಕ್ಕಂಥ ಈ ಸವಾಲನ್ನ ನಿಜಕ್ಕೂ ಕೂಡ ಕಾಂಗ್ರೆಸ್ ನಾಯಕರು ಸ್ವೀಕರಿಸಿ ವಿಧಾನಸಭೆಯನ್ನ ವಿಸರ್ಜನೆ ಮಾಡೋದ್ರ ಮೂಲಕ ಮತ್ತೊಮ್ಮೆ ಚುನಾವಣೆಗೆ ಹೋಗ್ತಾರಾ? ಈ ವಿಚಾರದ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.